ಹಾಯ್ ಎಲ್ರಿಗೂ ನಮಸ್ತೆ, welcome to Cherrys channel. ನಾನಿವತ್ತು ಈ ವಿಡಿಯೋದಲ್ಲಿ ತುಂಬ ವಿಶೇಷವಾದ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದೇನಪ್ಪ ಅಂದರೆ, ಈ ದಿನ ಇರೋ ಅಮಾವಾಸ್ಯೆ ತುಂಬಾ ವಿಶೇಷವಾದ ಅಮಾವಾಸ್ಯೆ, ಅದು ಮೌನಿ ಅಮಾವಾಸ್ಯೆ. ಈ ಮೌನಿ ಅಮಾವಾಸ್ಯೆ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿ ತಿಳ್ಕೊಬೇಕು ಅಂತ ಇದೆಯಾ? ಹಾಗಾದರೆ ಫಸ್ಟು ಚೆರೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮೌನಿ ಅಮಾವಾಸ್ಯೆ ಶುಕ್ರವಾರ ಬಂದಿದೆ, ಹಾಗಾಗಿ ತುಂಬಾ ವಿಶೇಷವಾಗಿದೆ. ಮೌನಿ ಅಮಾವಾಸ್ಯೆ ದಿನ ನಾವು ಎರಡು ರೀತಿ ಪೂಜೆ ಮಾಡಿ ನಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡ್ಕೋಬೇಕು. ಮೊದಲನೇದಾಗಿ ಮೌನಾಚರಣೆ, ಇನ್ನೊಂದು ಅಕ್ಕಿ ಹಿಟ್ಟಿನ ದೀಪ.
ದಿನ ನಾವು ತಪ್ಪದೆ ಮೌನಾಚರಣೆಯನ್ನು ಮಾಡಬೇಕು. ದಿನಪೂರ್ತಿ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ದಿನಪೂರ್ತಿ ಯಾರಿಗೆ ಮಾಡೋಕ್ಕಾಗಲ್ಲ, ಅವರು ಅರ್ಧ ಗಂಟೆ ಆದರೂ ಮೌನಾಚರಣೆಯನ್ನು ಮಾಡಬೇಕು. ಸಂಕಲ್ಪ ಮಾಡ್ಕೊಂಡ್ಮೇಲೆ ಅರ್ಧ ಗಂಟೆ ಮೌನಾಚರಣೆಯನ್ನು ಮಾಡಬೇಕು. ಮತ್ತು ಈ ದಿನ ಓಂ ಶನೇಶ್ವರಾಯ ನಮಃ, ಓಂ ಶನೇಶ್ವರಾಯ ನಮಃ ಎಂಬ ಮಂತ್ರವನ್ನು ನಿಮ್ಗೆ ಎಷ್ಟು ಸರಿ ಸಾಧ್ಯನೋ ಅಷ್ಟು ಸರಿ ಹೇಳಬೇಕು. ಈ ಅಮಾವಾಸ್ಯೆ ದಿನ ಶ್ರೀ ವಿಷ್ಣುವನ್ನು ಆರಾಧನೆ ಮಾಡಬೇಕು. ಯಾರು ಶ್ರೀ ವಿಷ್ಣುವನ್ನು ಆರಾಧನೆ ಮಾಡ್ತಾರೆ ಅವರಿಗೆ ಶನೇಶ್ವರ ಸ್ವಾಮಿಯ ಕೃಪಾ ಕಟಾಕ್ಷ ದೊರೆಯುತ್ತೆ.
ಈ ಎರಡನೇ ಪೂಜೆ ವಿಧಾನ ನಾನು ನಿಮಗೆ ಇವಾಗ ತಿಳಿಸ್ಕೊಡ್ತಾ ಇರೋದು ಆರೋಗ್ಯಕ್ಕೋಸ್ಕರ. ಆರೋಗ್ಯವೇ ಭಾಗ್ಯ. ಅದು ನಮಗೆ ಅವಾಗವಾಗ ಹೆಲ್ತ್ ಇಶ್ಯೂಸ್ ಬರ್ತಾ ಇರುತ್ತೆ, ಹಾಸ್ಪಿಟಲ್ಸ್ಗೆ ಹೋಗ್ತಾ ಇರ್ತೀವಿ, ಆದರೂ ಸರಿ ಹೋಗಲ್ಲ. ಅದರಿಂದ ಈ ಅಮಾವಾಸ್ಯೆ ದಿನ ಅಕ್ಕಿ ಹಿಟ್ಟನ್ನು ಸ್ವಲ್ಪ ಬೆಲ್ಲದ ಪುಡಿ ಮಾಡಿಕೊಂಡು ಕಲಸಿ ಈ ಥರ ತಟ್ಟೆಯಲ್ಲಿ ಹಾಕಬೇಕು. ನಂತರ ಇದ್ರ ಮೇಲೆ ತುಪ್ಪ ಹಾಕಿ ತುಪ್ಪದ ಬತ್ತಿನ ಹಚ್ಚಬೇಕು. ಇದನ್ನು ಸಂಜೆ ಸಮಯದಲ್ಲಿ ನಾವು ದೇವ್ರ ಮುಂದೆ ಈ ದೀಪವನ್ನು ಹಚ್ಚಬೇಕು. ಯಾರು ಈ ಥರ ಈ ಅಮಾವಾಸ್ಯೆ ದಿನ ಮಾತ್ರ ಇದು ತುಂಬ ವಿಶೇಷವಾದ ದೀಪ. ಸೊ ಹಾಗಾಗಿ ಈ ಅಮಾವಾಸ್ಯೆಯಲ್ಲಿ ಈ ದೀಪ ಹಚ್ಚಬೇಕು ನಾವು. ಈ ದೀಪ ಹಚ್ಚೋದ್ರಿಂದ ನಮಗಿರೋ ಆರೋಗ್ಯ ಸಮಸ್ಯೆಗಳೆಲ್ಲ ದೂರ ಆಗುತ್ತೆ. ಎಲ್ರಿಗೂ ಆರೋಗ್ಯನೇ ಮುಖ್ಯ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಈ ದಿನ ಈ ಅಕ್ಕಿ ಬೆಲ್ಲದ ಹಿಟ್ಟಿನ ದೀಪವನ್ನು ಹಚ್ಚಿ. ಈ ದೀಪ ಮಾಡೋದು ಕೂಡ ನಿಮಗೇನು ತುಂಬ ಕಷ್ಟ ಆಗಲ್ಲ, ತುಂಬ ಸುಲಭನೇ. ಹಾಗಾಗಿ ನೀವು ಈ ದೀಪನ ಹಚ್ಚಿ ಮತ್ತು ಸಾಧ್ಯವಾದರೆ ಮೌನಾಚರಣೆಯನ್ನು ಮಾಡಿ. ಎಲ್ರಿಗೂ ಒಳ್ಳೆಯದಾದ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿರೋ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳು. ಯಾವಾಗಲೂ ನಿಮ್ಮ ಸಪೋರ್ಟ್ ಹೀಗೆ ಇರಲಿ.